ನಮಸ್ಕಾರ ಗುರು, ಎಲ್ರು ಹೆಂಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದೀವಿ. ನಾವ್ ಇವಾಗ ಎಲ್ಲಿದ್ದೀವಿ ಅಂದ್ರೆ ಮಥುರಾದಲ್ಲಿರೋ ಬರ್ಸಾನದಲ್ಲಿದ್ದೀವಿ. ಇಲ್ಲಿ ಏನ್ ಸ್ಪೆಷಲ್ ಅಂದ್ರೆ ರಾಧೆ ಹುಟ್ಟಿದ ಸ್ಥಳ ಇದೇನೆ. ಬನ್ನಿ ತೋರಿಸ್ತೀನಿ.
ಗುರು, ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಮಾಡಕ್ ಹೋಗ್ಬೇಡಿ. बोलो कुछ बात करो, बात करो कुछ। तुम्हारा नाम क्या?
हमारा आकाश नाम है।
हाँ, तुम्हारा?
मेरा नाम है भूरा।
बूढ़ा बोड़ा।
ಗೂಡ ಗೂಡ.
इसका नाम है गुंजन।
तुम्हारा नाम?
नाजिम।
हाँ?
नादिम, नादिम।
हाँ, अच्छा।
हेलो।
ಗುರು, ನೀವು ಇವಾಗ ಏನು ನೋಡಿದ್ರಲ್ಲ ಲಸ್ಸಿ, ಅದು ಮಟ್ಕಾ ಲಸ್ಸಿ ಅಂತ. ಇಲ್ಲಿ ಫುಲ್ ಅದೇ ಫೇಮಸ್ಸು. ಇಲ್ಲಿ ಕೂಲ್ ಡ್ರಿಂಕ್ಸ್ಗಿಂತ ಜನ ಅದನ್ನೇ ಜಾಸ್ತಿ ಕುಡಿತಾರೆ. ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಬರ್ಸಾನಾ ರಾಧಾರಾಣಿ ಟೆಂಪಲ್ ಅಂತ.
ಗುರು, ಈ ರಾಧೆರಾಣಿ ದೇವಸ್ಥಾನ ಬಂದು ಬನುಗಡ ಬೆಟ್ಟದ ಮೇಲೆ ಸ್ಥಾಪನೆ ಆಗಿರೋದು. ಈ ದೇವಸ್ಥಾನ ಬಂದು ಪೂರ್ತಿ ಬೆಟ್ಟದ ಮೇಲೆ ಇರೋದು.
ಗುರು, ಈ ದೇವಸ್ಥಾನ ಬಂದ್ಬಿಟ್ಟು 1675ರಲ್ಲಿ ಕಟ್ಟಿರೋದು. ಈ ದೇವಸ್ಥಾನ ಕಟ್ಟಿರೋದು ಯಾರಂದ್ರೆ ನಾರಾಯಣ್ ಭಟ್ ಅನ್ನೋರು. ಗುರು, ಈ ಬರ್ಸಾನದಲ್ಲಿ ರಾಧಾಷ್ಟಮಿ ಹಬ್ಬನ ತುಂಬಾ ಗ್ರ್ಯಾಂಡ್ ಆಗಿ ಅದ್ದೂರಿಯಾಗಿ ಆಚರಿಸ್ತಾರೆ ಇಲ್ಲಿ ಜನ ಎಲ್ಲ.
ಗುರು, ಬರ್ಸಾನ ಬೆಟ್ಟ ಹತ್ತಿದ್ರೆ ಪಾಪ ಎಲ್ಲ ಕಳೆಯುತ್ತೆ ಅಂತ ಇಲ್ಲಿನ ಜನ ಎಲ್ಲ ನಂಬ್ತಾರೆ ಗುರು.
ಅಷ್ಟೇ.